ಬಾಸ್ ಮನೆಯಲ್ಲಿ ತಮ್ಮ ಆಟದ ಮೂಲಕ ಎಲ್ಲ ಜನರ ಮನಸ್ಸನ್ನ ಗೆದ್ರು. ಜೊತೆಗೆ ಅವರ ಫ್ರೆಂಡ್ಶಿಪ್ ಕೂಡ, ಮಂಜನಾ ಮತ್ತೆ ಗೌತಮಿ ಅವರ ಫ್ರೆಂಡ್ಶಿಪ್ ತುಂಬಾ ಜನಕ್ಕೆ ಇಷ್ಟ ಕೂಡ ಆಯಿತು. ಸೊ ಒಂದಷ್ಟು ಅಂದರೆ ಪಾಸಿಟಿವ್, ನೆಗೆಟಿವ್ ಎಲ್ಲ ಕಮೆಂಟ್ಸ್ಗಳು ಜೊತೆಗೆ ಬಿಗ್ ಬಾಸ್ ಮನೆಯಿಂದ ಕಳೆದ ವಾರ ಹೊರಗೆ ಬಂದಿದ್ದಾರೆ. ಏನು ಅನಿಸ್ತಾ ಇದೆ, ಜರ್ನಿ ಹೇಗಿತ್ತು ಎಲ್ಲವನ್ನ ಮಾತನಾಡಿಸೋದಕ್ಕೆ ನಮ್ಮ ಜೊತೆಗೆ ನಮ್ಮ ಶೋನಲ್ಲಿ goutami jadhav ಅವರು ಇದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಹಾಯ್ ಗೌತಮಿ, ಹೇಗಿದ್ದೀರಿ?
ಹಾಯ್, ನಾನು ಆರಾಮಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ. ಬಿಗ್ ಬಾಸ್ ಎಲ್ಲರ ಒಂದು ಕನಸಿನ ಸ್ಟೇಜು, ಸಿಗಬೇಕು ಆ ಆಪರ್ಚುನಿಟಿ ಅಂತ ತುಂಬಾ ಜನ ಕಾಯ್ತಾ ಇರ್ತಾರೆ. ಆಫ್ಟರ್ ಮನೆಯಿಂದ ಹೊರಗೆ ಬಂದ್ಮೇಲೆ ಹೇಗೆ ಅನಿಸ್ತಾ ಇದೆ?
ಸಿಕ್ಕಾಪಟ್ಟೆ ಖುಷಿ ಇದೆ, ಒಂದು ವಂಡರ್ಫುಲ್ ಎಕ್ಸ್ಪೀರಿಯನ್ಸ್ಗೆ ಸಾಕ್ಷಿ ಆದೆ ಅನ್ನುವಂಥ ಖುಷಿ ಇದೆ ನನಗೆ.
ಹ್ಮ್
ಆ್ಯಂಡ್ ಜನರ ಪ್ರೀತಿ ಸಿಗ್ತಾ ಇರುವಂಥ ವಿಷಯಕ್ಕೆ ತುಂಬ ಖುಷಿ ಇದೆ.
ಹ್ಮ್
I had a wonderful experience.
Okay. Bigg Boss ಮನೆಯಲ್ಲಿ ಸಾಕಷ್ಟು ಡೌಟ್ಸ್ ಇರುತ್ತೆ, ಯಾರ್ಯಾರು ಹೆಂಗೆ ಇವ್ರು ನಿಜವಾಗ್ಲೂ ಕ್ಯಾರೆಕ್ಟರ್ ಹಿಂಗೇನಾ, ನಿಮಗೆ ಯಾರು ತುಂಬಾ ವಿಚಿತ್ರ ಅನ್ಸಿದ್ರು, ಈ ಒಂದು ಪರ್ಸನ್ ತುಂಬಾ ಫೇಕಾಗಿ ಆಡ್ತಾ ಇದ್ದಾರೆ ಅಂತ ಅನ್ಸಿದ್ ಯಾರು?
ಆ ಮನೆಯೊಳಗಡೆ ಯಾರೂ ಫೇಕ್ ಇಲ್ಲ, ಫೇಕ್ ಇರೋದಕ್ಕೂ ಸಾಧ್ಯ ಇಲ್ಲ. ಸೊ ಹಾಗಾಗಿ ಯಾರೂ ಫೇಕ್ ಇಲ್ಲ.
ಓಕೆ, ಸೊ ಎಲ್ಲೋ ಒಂದ್ ಕಡೆ ನೀವು ತುಂಬಾ ಪಾಸಿಟಿವ್ ಆಗಿರ್ತಾ ಇದ್ರಿ, ಎಲ್ಲದನ್ನು ಪಾಸಿಟಿವ್ ಆಗಿ ಸ್ವೀಕರಿಸ್ತಾ ಇದ್ರಿ. ಆ ಪಾಸಿಟಿವಿಟಿಯಿಂದಾನೇ ನಿಮ್ಗೆ ತೊಂದರೆ ಆಯ್ತು ಗೇಮ್ಗೆ ಅಂತ ಅನ್ಸುತ್ತೆ? ಏನ್ ಅನ್ಸುತ್ತೆ ಇವತ್ತಿಗೆ ಹೊರಗಡೆ ಬರೋದಕ್ಕೆ ಏನ್ ರೀಸನ್ ಇರ್ಬೋದು ಅಂತ ನಿಮಗೆ ಅನ್ಸುತ್ತೆ?
ಇಲ್ಲ, ನನಗೆ ಪಾಸಿಟಿವಿಟಿ ನನಗೆ ಎಲ್ಲೂ ತೊಂದರೆ ಆಯಿತು ಅಂತ ಅನಿಸೋದಿಲ್ಲ. ಆ್ಯಂಡ್ ಅದರಿಂದನೇ 16 ವಾರ ನಾನು ಬರೋದಕ್ಕೆ ಸಾಧ್ಯ ಆಗಿದ್ದು.
ಹ್ಮ್
ಹೊರಗೆ ಬರೋದಕ್ಕೆ ಏನು ಕಾರಣ ಆಗಿರ್ಬೋದು ಅಂತ ಯೋಚನೆ ಮಾಡಿದಾಗ ಸ್ಟೇಜ್ ಮೇಲೂ ನಾನು ಇದೇ ಮಾತು ಹೇಳ್ತೀನಿ, ನನ್ನ ವ್ಯಕ್ತಿತ್ವನೇ ಇರಬಹುದೇನೋ.
ಹ್ಮ್
ನನ್ನ ವ್ಯಕ್ತಿತ್ವದಿಂದನೇ 16 ವಾರ ನಾನು ಇದ್ದಿದ್ದು.
ಹ್ಮ್
ಸೊ ಆ ವ್ಯಕ್ತಿತ್ವಕ್ಕೆ ಒಂದು ಸ್ವಲ್ಪ ಮೈನಸಸ್ಸು ಇರುತ್ತೆ.
ಹ್ಮ್
ವೇರ್ ಅಂದರೆ ಗೇಮ್ ಪ್ಯಾಟರ್ನ್ ನೋಡಿದಾಗ ಸ್ವಲ್ಪ ಲೌಡ್ ಇರಬೇಕಾಗುತ್ತೆ, ಕೇಳಿದ್ದನ್ನು I mean ನೋಡಿದ್ದನ್ನು ಅಲ್ಲೇ ಕೇಳಬೇಕಾಗತ್ತೆ, ಪ್ರಶ್ನೆ ಮಾಡಬೇಕಾಗತ್ತೆ, ಜೋರು ಮಾಡಬೇಕಾಗತ್ತೆ. ಆ್ಯಂಡ್ ತಪ್ಪನ್ನ ಹೇಳೋವಂಥ ರೀತಿ ಬೇರೆ ಇರುತ್ತೆ. ನಾನು ಚಂದ ಮಾಡಿ ಪಾಸಿಟಿವ್ ಆಗಿ ಹೇಳಿದ್ರೆ ಅದು ಕೆಲವ್ರಿಗೆ ಅಗೇನ್ ನೋಡಿದವ್ರಿಗೂ ಫೇಕ್ ಅನ್ನಿಸ್ಬೋದೇನೋ, ಹೀಗೂ ಹೇಳ್ಬೋದಾ ಅಂತ.
ಹ್ಮ್
ಬಟ್ ನಾನು ಇರೋದು ಹಾಗೆ ಚಂದ ಮಾಡಿ ಹೇಳೋ ಪ್ರಯತ್ನ ಮಾಡ್ತೀನಿ. ಸೊ ಇವತ್ತಿಗೂ ಗುರ್ತಿಸ್ಕೋತಿದ್ದೀನಿ, 16ನೇ ವಾರದವರೆಗೂ ಬಂದೆ, ವೀಕ್ ಬಿಫೋರ್ ಫಿನಾಲೆ ಅನ್ನೋದಾದರೆ ಅದು ವ್ಯಕ್ತಿತ್ವದಿಂದಾನೇ.
ಹ್ಮ್ ಹ್ಮ್
ಹೊರಗೆ ಬರೋದಕ್ಕೂ ಅದೇ ಒಂದು ಸಣ್ಣ ಮೈನಸ್ಸು ಆಗಿರ್ಬೋದೇನೋ, ಒಂದು ವಾರದ ಮೈನಸ್ಸು.
ಹ್ಮ್ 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 ಇನ್ನು ಗೌತಮಿ ಅವರು ಅಂತ ಹೇಳಿ ಬಂದ್ರೆ ಆ ಪಾಸಿಟಿವ್ ಆಟಿಟ್ಯೂಡ್ಗಿಂತನೂ ಟಾಸ್ಕ್ ಅಂತ ಬಂದಾಗ ಆ ಗೇಮ್ ಏನೇ ಇರಲಿ ತುಂಬಾ ಪಾಸಿಟಿವ್ ಆಗಿ ಮಾತಾಡ್ತಾ ಇರ್ತೀರಿ. ಪಕ್ಕದಲ್ಲಿರೋರು ಬೇರೆಯವ್ರು ಆಟ ಆಡ್ತಾ ಇದ್ರು ಕೂಡ ನೀವು ಆಗುತ್ತೆ ಆಗುತ್ತೆ ಅನ್ನುವಂಥ ಪಾಸಿಟಿವ್ ಆಟಿಟ್ಯೂಡ್. ಯಾವ ರೀತಿ ಈ ಒಂದು ಆಟಿಟ್ಯೂಡ್ ಹೆಂಗ್ ಬೆಳೆಸ್ಕೊಂಡ್ರಿ ನೀವು ಅಂತ?
ನಾ ಇರೋದೇ ಹಾಗೆ. ಒಂದು ಯಾವುದು ಆಗಲ್ಲ ಅನ್ನೋದು ನನ್ನ ಮೈಂಡ್ಸೆಟ್ಟಲ್ಲಿಲ್ಲ.
ಹ್ಮ್
ಅಗೇನ್ ಶೋ ನೋಡಿದಾಗಲೂ it is all a new thing.
Hmm
ಆಗತ್ತೆ ಮಾಡ್ತೀನಿ ಅಂತ ಹೋಗಿ ಶೋ ಫಸ್ಟ್ ಕಾಲ್ ಬಂದಾಗ ನಾನಾ ಅಂತ ಯೋಚನೆ ಮಾಡಿದ್ದೆ.
ಹ್ಮ್
ಆಮೇಲೆ ಅನ್ಸಿದ್ why not me, ನನ್ನಂಥ ವ್ಯಕ್ತಿತ್ವ ಯಾಕೆ ಇರೋದಕ್ಕಾಗೋದಿಲ್ಲ ಅಂತ ಹೇಳಿ. ಸೊ ಆಗತ್ತೆ, ಪ್ರತಿಯೊಂದು ಅದೇ ರೀತಿ ಆಗತ್ತೆ ಅಂತಲೇ ನೋಡೋದು.
ಹ್ಮ್ ಹ್ಮ್
ಯಾವ ಟೈಮಿಗೆ ಆಗಬಹುದು, ಸ್ವಲ್ಪ ಲೇಟ್ ಆಗುತ್ತೇನೋ ಫಿನಿಶ್ ಮಾಡೋದು, ಗೆಲುವು ಸೋಲು is secondary, ಆಗತ್ತೆ ಅಂತ ಮಾಡಿದಾಗ ಪ್ರತಿಯೊಂದು ಆಗತ್ತೆ actually.
ಹ್ಮ್ Hmm hmm
So on that note ನಾನು ಅದೇ ರೀತಿ ಆಡ್ತಾ ಇದ್ದೆ.
ಹ್ಮ್
ಬೇರೆಯವರು ನನ್ನ ಟೀಮ್ ಮೇಟ್ಸ್ ಅಥವಾ ನನ್ನ ಸಮ್ಟೈಮ್ಸ್ ಅಪೋನೆಂಟ್ಗೂ ನಾನು ಚೇರ್ ಮಾಡಿದ್ದು ಇರುತ್ತೆ, it's okay ಅವ್ರು ಬಿದ್ದಾಗೆಲ್ಲ ಈಗ ಮಾಡಿದ್ದು ಇದೇನು.
ಹ್ಮ್.
ಸೊ ಆ ಪಾಸಿಟಿವ್ ನೋಟಲ್ಲಿ ಆಡಿದ್ರೆ ಆಟನೂ ಸುಲಭ, ಜೀವನನೂ ಸುಲಭ.
ನಿಮ್ಮ ಮನೆಯವ್ರು ಬಂದಾಗ್ಲೂ ಹೇಳ್ತಾ ಇದ್ರು, ಮಂಜಣ್ಣ ಅವರ ಫ್ಯಾಮಿಲಿಯವ್ರು ಬಂದಾಗ್ಲೂ ಹೇಳ್ತಾ ಇದ್ರು, ಫ್ರೆಂಡ್ಶಿಪ್ಪನ್ನು ಕಂಟಿನ್ಯೂ ಮಾಡೋದು ಬೇಡ, ನೀವು ನಿಮ್ಮ ನಿಮ್ಮ ಆಟ ಆಡಿ ಅಂತ. ಸೊ ಎಲ್ಲೋ ಒಂದ್ ಕಡೆ ಅವ್ರ ಫ್ರೆಂಡ್ಶಿಪ್ ಮಾಡಿದ್ದೆ ನಿಮಗೆ ಮುಳುವಾಯ್ತು ಅಂತ ಅನ್ಸುತ್ತಾ ಗೇಮ್ಗೆ ಅಂತ?
ಒಂದು ಕ್ಲಾರಿಟಿ, ನಮ್ಮ ಮನೆಯವ್ರು ಬಂದಾಗ ಫ್ರೆಂಡ್ಶಿಪ್ ಬ್ರೇಕ್ ಮಾಡಿ ಅಂತ ಎಲ್ಲೂ ಹೇಳಿಲ್ಲ, ಅವ್ರ ಮನೆಯವ್ರ ಕಡೆಯಿಂದ ಬಂದಿತ್ತು.
ಹ್ಮ್
ಓನ್ಲಿ ಕನ್ಸರ್ನ್ is ಆಟ ಚೆನ್ನಾಗಿ ಆಡಲಿ ಅನ್ನೋ ಒಂದು ಉದ್ದೇಶದಿಂದ ಹೇಳಿರ್ತಾರೆ ಅಷ್ಟೇ.
ಹ್ಮ್
ಈಗ ನಾನು ಹೊರಗೆ ಬಂದ್ಮೇಲೆ ನೋಡ್ತಾ ಇದ್ದೀನಿ ಯಾವ ಉದ್ದೇಶದಿಂದ ಹೇಳಿರಬಹುದು ಅಂತ. ಸೊ ಅಲ್ಲಿ ಒಳಗಿದ್ದಾಗ ನಾವು ಆಟಕ್ಕೆ ಫ್ರೆಂಡ್ಶಿಪ್ ತರದೇ ಇರೋ ಕಾರಣ ಅದನ್ನು ಡಿಸ್ಕನೆಕ್ಟ್ ಮಾಡೋದಕ್ಕಾಗಲಿ ಇನ್ನೊಂದು ನಮಗೆ ಗೊತ್ತಾಗ್ತಿರ್ಲಿಲ್ಲ, because ನಾವು ಆಟಕ್ಕೆ ತರ್ತಾ ಇರಲಿಲ್ಲ.
ಹ್ಮ್ ಹ್ಮ್
ಆ್ಯಂಡ್ ತುಂಬ ಜೆನ್ಯೂನ್ ಆಗಿತ್ತು ಫ್ರೆಂಡ್ಶಿಪ್ ಆಗಲಿ ಅಥವಾ ನಾವು ಮಾತಾಡ್ತಾ ಇದ್ದಿದ್ದಾಗಲಿ. ಅದೇನೋ ಆ ಫ್ರೆಂಡ್ಶಿಪ್ ಆಟಕ್ಕಾಗಿದ್ದಿದ್ರೆ ಮೇ ಬಿ ಆಲ್ಟ್ರೇಷನ್ಸ್ ಮಾಡೋದು ಈಸಿ ಆಗ್ತಿತ್ತೇನೋ, ಅದಲ್ಲದೆ ಇರೋ ಕಾರಣ ಕಷ್ಟ ಆಗಿದ್ದು ಹೌದು.
ಹ್ಮ್.
ಬಟ್ ಫ್ರೆಂಡ್ಶಿಪ್ಪಿಂದ ಆಟಕ್ಕೆ ತೊಂದರೆ ಆಯಿತು ಅಂತ ನನಗೆ ಈ ಹೊರಗೆ ಬಂದಮೇಲೂ ನಂಗೆ ಹಂಗೆ ಅನ್ನಿಸ್ತಾ ಇಲ್ಲ.
ಆ ಮಂಜಣ್ಣನಿಂದನೇ ಗೌತಮಿ ಇಷ್ಟು ದಿನ ಸರ್ವೈವ್ ಆದ್ರು, ಮಂಜಣ್ಣನ ಬಳಸ್ಕೊಂಡ್ರು ಅಂತ ಹೇಳಿ ಸ್ವಲ್ಪ ಜನ ಹೇಳ್ತಾರೆ. ಆದ್ರೆ ನಿಮಗೆ ಗೊತ್ತು, ಪ್ರತಿಯೊಂದು ಸಿಚುವೇಶನು ಡಿಫ್ರೆಂಟ್ ಇರುತ್ತೆ, ಟಾಸ್ಕ್ ಇರುತ್ತೆ, ಗೇಮ್ ಇರುತ್ತೆ, ಎಲ್ಲವೂ ಕೂಡ ಇರುತ್ತೆ. ಅಂಥ ಜನಕ್ಕೆ ಅಥವಾ ಆ ರೀತಿ ಟ್ರೋಲ್ ಮಾಡುವವ್ರಿಗೆ ಏನ್ ಹೇಳ್ತೀರಿ ನೀವು ಅಂತ?
ಇಲ್ಲ, it is an individual game. Manju ಅವರ ಯೋಚನೆ ನನ್ನ ಯೋಚನೆ ಅಜಗಜಾಂತರ ವ್ಯತ್ಯಾಸ ಇದೆ. ನಾನು ಇಂಡಿವಿಜುವಲ್ ಆಗಿ ಅಲ್ಲಿ ರೆಪ್ರೆಸೆಂಟ್ ಮಾಡೇ ಇಲ್ಲ ಅನ್ನೋದಾಗಿದ್ದಿದ್ರೆ ಇವತ್ತು ನನ್ನನ್ನು ನನ್ನ ವ್ಯಕ್ತಿತ್ವಕ್ಕೆ ಯಾರೂ ಗುರುತಿಸ್ತಾ ಇರಲಿಲ್ಲ.
ಹ್ಮ್ ಹ್ಮ್
ನಿಮ್ಮ ವ್ಯಕ್ತಿತ್ವ ಹೆಂಗಿದೆ, ಚೆನ್ನಾಗಿದೆ, ಅಲ್ಲಿ ಇರೋಷ್ಟು ಕಾಲ ಹೇಗಿದ್ರೋ ಹಾಗೇ ಇದ್ರಿ, ಆ್ಯಂಡ್ ಡೇ ಒನ್ನಿಂದ ಕಡೆವರೆಗೂ ಒಂದೇ ಥರ ಇದ್ರಿ, ಇದೆಲ್ಲ ಹೇಳ್ತಿರೋದು ನನ್ನ ವ್ಯಕ್ತಿತ್ವಕ್ಕೆ.
ಹ್ಮ್ ಹ್ಮ್ ಹ್ಮ್
ನೀವು ಫ್ರೆಂಡ್ಶಿಪ್ ಮಾಡಿದ್ದಕ್ಕಿದ್ರಿ ಅಂತ ನನಗೆ ಹೊರಗಡೆ ಬಂದಮೇಲೆ ನನಗೆ ಯಾವುದೇ ಒಪಿನಿಯನ್ಸ್ ನನಗೆ ಸಿಕ್ಕಿಲ್ಲ.
ಹ್ಮ್
ಹಾಗಾಗಿ ಇಲ್ಲಿ ಈ ಥರ ಟ್ರಾಲ್ ಅಥವಾ ಇನ್ನೇನೋ ಮಾಡಿದ್ದಾರೆ ಅನ್ನೋದಾದರೆ ಅದೊಂದು ಒಪಿನಿಯನ್ನು. ಆ ಮನೆಯಲ್ಲಿ ನನಗನ್ಸೋದು ಯಾರದೇ ಒಂದು ಸಪೋರ್ಟಿಂದ ಇರೋದು ಕಷ್ಟ ಇದೆ. If you are not individual there, ಆ ಇಂಡಿವಿಜುವಲ್ ಐಡೆಂಟಿಟಿ ಇಲ್ಲ ಅನ್ನೋದಾದರೆ ಅಲ್ಲಿವರೆಗೂ ಸಸ್ಟೈನ್ ಆಗೋದಕ್ಕಾಗೋದಿಲ್ಲ.
hmm
ಆಲ್ಮೋಸ್ಟ್ ಅದು ಫಿನಾಲೆ ಬರ್ತೀವಿ ಅನ್ನೋದಾದರೆ ಅದು ನೀವು ಇಂಡಿವಿಜುವಲ್ ಐಡೆಂಟಿಟಿ ಇಲ್ದಿರ ಬರೋದಕ್ಕಾಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್.